ಯಾಕೇನಾಯ್ತು?
ಬೇಡ ಬೇಡ.
ಎಲ್ಲ ಕಾಣುತ್ತ.
ಸಿರೋಳ ನನ್ನೂರ
ನಿಜಾನ
ನಂಬಲಿಲ್ಲ ಹುಡುಗೂರ,
ಏನಾರ ಮಾಡ್ರೆ ನಾವು ನಂಬಂಗಿಲ್ಲ.
ಎದಕ್ಕೆ ಬಂದಿ?
ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. ಔರಿಸ ದಿಲ್ ಮೇ ಕ್ಯಾ ರಖಾ ಹೈ, ಔರಿಸ ದಿಲ್ ಮೇ ಕ್ಯಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ.
ರಾಣಿ ಹಂಗ ರಾಣಿ ಹಂಗ ಸಾಕತನ ಜಾಣಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಆಹಾ, ಹೌದು.
ರಾಣಿ ಹಂಗ ಸಾಕತನ ಜಾಣಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಆ
ಯಾರು ಬಂದರು ಎದುರಾಗಿ ನಿಂತರು
ಯಾರಾದರೂ ಮೀರಿದಿಲ್ಲ ನಿನ್ನ ಗೆಳತಿ, ನಾನ ರಾಣಿಯಂಗ ಸಾಕತಿನ ಜಾನಿ ನಿನ್ನ, ಒಮ್ಮೆ ನಂಬಿ ಬಾರ ನೀನನ್ನ, ಒಮ್ಮೆ ನಂಬಿ ಬಾರ ನೀನನ್ನ.
ಆಹಾ, ನೀ ಗಟ್ಟಿ ಮನಸ್ಸ ಮಾಡ,
ನಾ ಮಾಡಂಗಿಲ್ಲ.
ಎದಕ್ಕೆ ಬಂದಿ?
ನಾ ಬರತೀನ ನಿನ್ನ ಜೋಡ.
ನೋಡ್ತ ನೋಡ್ತ
ಎದಕ್ಕೆ ಬಂದಿ?
ನೀ ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ.
ಎದಕ್ಕೆ ಬಂದಿ?
ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈನೇ ಬಿಡಬ್ಯಾಡ, ಕಟಕಗನೇನು ಕೊಡಬ್ಯಾಡ. ಜಗಿತೇನೋ ಬಾವಿ ಜಗಿತೇನೋ, ಕೊಡತಾರ ನನ್ನ ಕೊಡತಾರ.
ನಾಲ್ಕು ಲಕ್ಷ ಮೆಚ್ಚಿದೀನಿ ಕಾರ, ಹದಿನೈದು ಲಕ್ಷ ಮಾರುತಿ ಟ್ರ್ಯಾಕ್ಟರ.
ಹೌದಾ?
ನಿನ್ನ ಗಂಡಂದ ಬಣ್ಣ ಐತಿ ಟ್ರ್ಯಾಕ್ಟರ್ ಗಾಲಿ ಟಯರ.
ಹೌದು. ಸರ್ಸ.
ನನ್ನ ಮರತಿ ಟ್ರ್ಯಾಕ್ಟರ, ನಾಲ್ಕು ಲಕ್ಷದೈತಿ ನನ್ನ ಕಾರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಡಾಕ್ಟರ್ ಟಾಯರ.
ಆಹಾ,
ತೂಕ ನೋಡಿರ ಗಾಡಿ ನೋಡಿರ ನಿನ್ನಂತ ಹುಡುಗರ ತರ ದಾರ್ಯಾಗ, ತರ ದಾರ್ಯಾಗ.
ಎದಕ್ಕೆ ಬಂದಿ?
ಇವ್ ನಾವು ಇವ್ ಅವನ ಊರಾಗ ಏನ್ ನಡೆದ್ರು ನಾನ ಬೇಕು, ಸತ್ತಾಗೂ ನಾನ ಬೇಕು, ಮದುವೆಗೂ ನಾನ ಬೇಕು, ಜಾತ್ರೆಗೂ ನಾನ ಬೇಕು, ಮುಂಜಾಗೂ ನಾನ ಬೇಕು, ಯಾರ ಓಡಿ ಹೋದ್ರೂ ನಾನ ಬೇಕ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಊರಾಗ ಏನಾರ ಸುದ್ದಿ ಮುಟ್ಟಬೇಕಾದ್ರ ಈ ವಾಲೇಕಾರ ಮೈಲಾರಿ ಬೇಕು ನೋಡ್ರಿ. ಇದ್ಯಾವುದು ಬಾಜು ಬಾಳ್ನಂತ ಹೆಣ್ಣು ಎತ್ತತ್ಲ ನೋಡಾಕ.
ಹಾಕೋ ಇದನ್ನ.
ನೀ ಹಾಕೊಂಡ್ರ ಚಂದ ಕಾಣಲ್ಲ.
ಹಾಕೋ.
ನನಗ್ ಹಾಕೊಂಡ್ರ ರೂಢ ಇಲ್ಲ.
ಹಾಕೊಂಡ್ರ ನನಗೆ ಮಾತಾಡಕ ಮನಸ್ಸು ಬರ್ತೈತಿ.
ಓ, ನೀನ್ ಹಾಕೊಂಡವ ಮಾತಾಡವ ನೀನ.
ಹಾಕೋರು ಯಪ್ಪ.
ಸಮಾಧಾನ ಮಾಡ್ಕೋ, ನಿಂದ ಎಲ್ಲಾರ ಮುರ್ಕೊಂಡಿ.
ನೋಡಾಕ ಹುಡುಗಿ ನೋಡಾಕ ಹುಡುಗಿ ಕುಡ್ಡೈತಿ ಕಾಣಿಸ್ತತಿ.
ಎತ್ ಎತ್
ಒಂದ್ ಸ್ವಲ್ಪ ಹೆಲ್ಪ್ ಸೆಲ್ಫಿ ತಗೊಂಡ್ ಹೆಲ್ಪ್ ಮಾಡ್ಬಿಡೋಣ. ಭಯಾರ ಏನಾರ ಮಾಡ್ಬೇಕೇನ್ರಿ ನಿಮಗ ಸಾ?
ಏನು? ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನನಗೇನು ಸಹಾಯ ಮಾಡೋದು ಬ್ಯಾಡ್ರಿ.
ಹ್ಞೂ ರೀ.
ಯಾಕಂದಿ ಇದು ಅಡ್ರೆಸ್ ಎಲ್ಲಿ ಬರ್ತೈತಿ ಹೇಳಿದ್ರ ಸಾಕು.
ಇದು ಅಡ್ರೆಸ್ ರೀ ಎಲ್ಲಿ ಬರಂಗಿಲ್ರಿ, ಅದ ಇದ್ದಲ್ಲಿ ಇರ್ತೈತಿ, ನಾವ ಅಲ್ಲಿಗೆ ಹೋಗ್ಬೇಕ್ರಿ. ಇವನ್ ಇವ್ ನಾವು ನನಗರ ಕನ್ನಡ ಓದಾಕ ಬರೋದಿಲ್ಲ, ಹೆಂಗ ಮಾಡೋದನ್ನ ಇರ್ಲ ಹುಡುಗಿ ಹೆಂಗಾರು ಕೊಡೈತಿ. ಬಯಾರ ಈ ಕೊಟ್ಟ ನೀವು ಚೀಟ್ಯಾಂದ ಅಕ್ಷರ ಅಳಿಗ್ ಹೋಗ್ಯಾವ್ರಿ ಬಾಯಾರ.
ಆ ಒಬ್ಬರ ಮಗನ ಅಂತೀನಿ ಅಲ್ರಿ. ಆ ಮಗ ಬಂದಿದ್ದ ಚಾಪಿ ತಳಗ ನುಂಗಾಕತ್ತಿದ್ದ, ಈ ಮಗ ಬಂದಾನು ರಂಗೋಲ್ ತೆಳಗನ ಕುಂಡ್ರಾಕತ್ತಾನು. ಬಿಡು ಮಗಳ. ರೇ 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 ಸಾಹೇಬ್ರ, ಉಳ್ಳಟ ಹಿಡಿದ್ರಿ, ಸೀದಾ ಹಿಡಿದು ಹೋದ್ರಿ.
ಹುಡುಗಿ ಹೆಂಗಾರು ಕೊಡೈತೆ, ಏನ್ ಹೇಳು ಸಂಸದರಿಗೆ ಸುಮ್ಮಟ ಮೈಕೈ ಮುಟ್ಟಿ ಮಜಾ ಮಣ್ಗಪ್ಪ. ಬಯಾರ ಕೊಡ್ರಿ ಇಲ್ಲಿ ನಿಮ್ಮ ಕೈನ
ಹೇಳ್ರಿ. ಯಾಕ್ರಿ
ತೋರ್ಸಾಕ್ರಿ ಅಡ್ರೆಸ್ಸ.
ಹೇಳ್ರಿ ಎಲ್ಲಿ?
ನಮ್ಮ ನೇಮು ಮಾಲಕನ ಮನಿ ಬರ್ತೈತಿ ಇದನ್ರಿ.
ಅದು ಅಲ್ಲ,
ಇದು ಅಲ್ಲ, ಹಿಂಗ ಸೀದಾ ಹೋದ್ರ ನಮ್ಮದ ನಾಯಕರ ಹನುಮಂತ ಮನಿ ಬರ್ತೈತಿ ಇದನ್ರಿ.
ಅದು ಅಲ್ಲ,
ಇದು ಅಲ್ಲ, ಹಿಂಗ ಸೀದಾ ಹೋದ್ರ ನಮ್ಮ ಕೋಳಿ ಅಶೋಕ್ ಮಾನ್ ಮನಿ ಬರ್ತೈತಿ ಇದನ್ರಿ.
ಅದು ಅಲ್ಲ,
ಇದು ಅಲ್ಲ, ಹಿಂಗ ಸೀದಾ ಹೋದ್ರ ಪೂಲ್ ಹಾದಿಲಿ ನಮ್ಮ ಸಮೀರ್ ತಿರೋಳ ತಿರ್ದಾಳವ್ರ ಮನಿ ಬರ್ತೈತಿ ಇದನ್ರಿ.
ಅದು ಅಲ್ಲ.
ಎದಕ್ಕೆ ಬಂದಿ?
ಇದು ಅಲ್ಲ, ಅದು ಅಲ್ಲ, ಇದು ಅಲ್ಲ, ನಮ್ಮ ನೇಮ ಮಾಲಕನ ಮನಿನೂ ಅಲ್ಲ ತಾಳ್, ನಮ್ಮ ಕೋಳಿ ಅಶೋಕನ ಮಗನ ಮನಿನೂ ಅಲ್ಲ ತಾಳ್, ಸಮೀರ್ ಸುರೋಳ್ ಮನಿನೂ ಅಲ್ಲ ತಾಳ್.
ಎದಕ್ಕೆ ಬಂದಿ?
ಒಟ್ಟಾರೆಯಾಗಿ ನಾವು ನಿಂತಿದ್ದೀಗ ಬಯಾರ ಸಾಲಿ ಓಣಿ ನೋಡ್ರಿ ಇದಾನ್ರಿ.
ಹಾ ನಿಂತದ. ಅಯ್ಯೋ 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 ಅಯ್ಯೋ, ನನಗಿದ ಬೇಕಾಗಿತ್ರಿ. ಕರೆಕ್ಟಾಗಿ ಹೇಳಿದ್ರು ನೋಡ್ರಿ.
ಮೊದಲ ಹೇಳ್ಬ್ಯಾಡ್ದೇನ್ರಿ, ಊರಾಗ ನಮ್ಮ ನೇಮ ಮಾಲಕನ ಬಿಟ್ಟು ಏನು ಹೆಸರು ತಗೊಂಡ್ರಿಲ್ಲ, ಎಲ್ಲ ಮಿಕ್ಕಿದ ಮಕ್ಕಳ ಹೆಸರು ತಗೊಂಡಿನಿ. ಮೊದಲ ಹೇಳ್ಬಾರ್ದನ್ರಿ ನೀವ. ಊರೆಲ್ಲ ಸುತ್ತ ಹಾಕಿ ಬನ್ರಿ.
ಓಹೋ, ಹೋಗ್ಲ್ರಿ. ಇದು ಐತಲ್ರಿ ನಂದು ಬಾಳ ಯಾಕೋ ನೂಸಾಕ ಹತ್ತು ಬಿಟ್ಟಿತ್ತು.
ಹ್ಞೂ ನೋಸಾತೈತಿ ನೋಸಾತೈತಿ.
ಹ್ಞೂನ್ರಿ, ಮತ್ ನೂಸಾಕತ್ತಿತ್ತಲ್ಲ, ಅದಕ್ಕಾಗಿ ಬರ್ಲ. ಹಿಡ್ಕೋರಿ ಹಿಡ್ಕೋರಿ ಹಿಡ್ಕೋ.
ಹಿಡ್ಕೋ, ನಾ ಬಿಡಂಗಿಲ್ಲ, ಹಿಡ್ಕೋ
ಏನು ಮಾಡಿದೆ ಯವ್ವ ನೀನು ಹೊಡ್ತಾ? ಅಯ್ಯೋ ಯಪ್ಪ,
ಹಿಡ್ಕೋ
ಬೇಡವ್ವ.
ಬಾ, ಹಿಡ್ಕೋ ಬಾ, ಬಾ ಹಿಡ್ ಕೈ ಕೈ ಹಿಡ್ಕೋ ಬಾ,
ಯಪ್ಪ ಕೈರೆ
ಕೈ ಹಿಡ್ಕೋ ಬಾ, ಕೈ ಕೈ ಬಿಡಬಾರ್ದ, ಹಿಡ್ಕೊಳ್ಬೇಕ ಹಿಡ್ಕೋಬೇಕ.
ಬೇಡ ಬೇಡ, ಹಿಡ್ಕೊಳ್ಳಲ್ಲ ಯವ್ವ. ಸಾಕು ಯವ್ವ ನಿಂದ, ಸಾಕು ಸಾಕು ನನಗೆ. ಒಂದೇ ಸಲ ಕೈ ಹಿಡಿದಕ್ಕ ಮೈಯಾಗ ವೀರಭದ್ರ ಮಾಡಂಗ ಬಂದಾಗ ಮಾಡಿದಿ. ಇನ್ನೊಂದು ಸಲ ಕೈ ಹಿಡಿದ್ನಿ ಅಂದ್ರ ಮೈಯಾಗ ವೀರಭದ್ರ, ಕರೇಮಾಯಿ, ದ್ಯಾಮವಾಯಿ, ನಮ್ಮ ಮೆಸೆವಾಯಿ, ಮತ್ತ ಬಂಡಿ ಮರ್ದವಾಯಿ ಎಲ್ಲರೂ ಬರ್ತಾರೆ. ಸಾಕಿವ ನೀನು, ಸಾಕು ನನ್ನ ಸೊಬ್ದಿನ ನೀನು.
ಏ ಹೋಲ್ ಬಿಡ್ರಿ ಹೋಲ್ ಬಿಡ್ರಿ, ಅದೆಲ್ಲ ಹೋಗ್ಲಿ. ನಾ ಈ ಊರಿಗೆ ಹೊಸ್ದಾಗಿ ಬಂದ ಟೀಚರ್ ದೀನಿ ಅಂದಂಗ ಈ ಊರಾಗದಾರಲ್ರಿ, ಈ ಊರಾಗ ಹೊಸ್ದಾಗಿ ಬಂದಾರಂತ ನೋಡ್ರಿ. ಯಾರೋ ಅಂದ್ರ ಅವರು ಈ ಊರಾಗ ವಾಲಿಕಾರ ಮೈಲಾರಿ ಅಂದ್ರ ನೀವೇನು?
ನಾವರ್ ನಾವರ್ ನಿಮ್ಮನ್ನ ಮಾಡ
ಏನ್ರಿ ಮಾಡವ
ವ್ಯವಸ್ಥೆ ರೀ, ವ್ಯವಸ್ಥೆ.
ಹೇಳಿ
ಬಯಾರ ಒಂದು ರಿಕ್ವೆಸ್ಟ್ ರೀ, ಇಲ್ಲಿ ಬಡ್ದಿದ್ದ ಯಾರು ಒಂದು ಹೇಳಕ್ ಹೋಗ್ಬೇಡ್ರಿ.
ಏನು?
ನಮ್ಮಂದು ಊರಾಗ ನಂದು ಭಾಳ ಕಿಮ್ಮತ್ ಐತ್ರಿ.
ಅಯ್ಯೋ ಯಾರು ನೋಡಿಲ್ರಿ, ಬಾಳ್ ಕಿಮ್ಮತ್ತೈತ್ರಿ.
ಹ್ಞೂ ರೀ, ಊರಾಗ ಏನೋ ನಡೆದ್ರು ನಾನ ಸುದ್ದಿ ಮುಟ್ಸವ್ರಲ್ಲ, ಅದಕ್ಕೆ ಊರಾಗಟ್ಟೆ ಕಿಮ್ಮತ್ ಹೆಚ್ಚೈತ್ರಿ.
ಯವ್ವಾ ಹಿಂಗಂದ್ರೆ ಅಯ್ಯ ನಿಮ್ಮ ಮ್ಯಾಗ ಎತ್ತನ್ರಿ ಹವಾ, ನೀವೇನ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ.
ಏನ್ ಅಟ್ ನೋಡಿ ಸಂಭಾಳಿಸ್ಕೊಂಡ್ ಹೋಗ್ರಿ.
ಆಯ್ತ್ರಿ.
ಹಾಂ
ಮತ್ತ
ಹ್ಞೂ
ಮತ್ತ
ಹೇಳಿ.
ಜಾಡ್ಸುನ?
ಹ್ಞೂ ನಮ್ಗೆ ಮತ್ತೆ ಅದ ಬೇಕ.
ಮತ್ ನೀ ಸುಮ್ಮನೆ ನಿತ್ರ ನಾ ಹೆಂಗ್ ಜಾಡಿಸ್ಲಿ?
ಮಸರ ಹೇಳಿ ಒಂದ.
ಹೊಡ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ,
ಎದಕಾರ ಬಡ್ಕೊಂಡಿ?
ನಾ ತಿಳಿದಂಗ ಹಗರಿಲ್ಲ,
ಹೌದು,
ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ಜರ್ ಜರ್ಸ.
ಲಕ್ಷ್ಮಿ ಅಂದ್ರೆ ಏನ್ ತಿಳಿದಿರಿ?
ಲಕ್ಷ್ಮಿ ಅಂದ್ರ ರೀ ಕೈಯಾಗ ಆಡು
ಕೆಟ್ಟ ಅರುವುಚ್ಚಿ, ಕೆಟ್ಟ ಅರುವುಚ್ಚಿ, ಕೆಟ್ಟ ಕಿಸ್ಬಾ ಎದಿರಿ.
ಏಯ್
ಕಿಸಬಾಯಿ.
ನಡುವೂರಾಗ ಕಡದರ ಕಡಿಗಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿಯಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಹೊಸಗಿ ನಿಂತೀನಿ ನಾಯಿಂದ. ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋರನ ಹಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಂಬಲ. ನನ್ನ ಬಾಳೇಳು ಹನ್ನೊಂದಾಗೈತ ನೀವದ ಮ್ಯಾಗ, ನಡೂರಾಗ ಕಡದರ ಕಡಿಗಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಲಾ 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 ಲಾ.
ನಿಮ್ಮ ಅವನು ಹಿಂಗದಳನ್ರಿ?
ಸಾಕು ಸಾಕು.
ನಾನೇ ಬಿಟ್ರ ಅರ್ಥನ ಗುಮ್ಮಕಿ ನಾವ್ ಅಲ್ಲ.
ಮಾಸ್ತರ ಇನ್ನೊಂದ್ ತಗೋತೇನ್?
ಹುಡುಗರು ಬಿರ್ಸದಾರ.
ಎಷ್ಟ್ ಬಿರ್ಸಿದ್ರ ನನ್ನ ಕೈಯಾಗ ತಾಳಂಗಿಲ್ಲ.
ಕೆಲ್ಸ ಆಗುದಿಲ್ಲ, ಗುದ್ದಾಡ್ಬೇಡ.
ಯಾವಾಗ?
ಮಾಸ್ತರ ತಗೋತೇನ? ಒಂದ್ ಇನ್ನೊಂದ್ ಅರ್ಧ ಹೋಗಿ.
ಅಲ್ಲಿ ಮಾಲಕರಿಗೆ ಹೇಳ್ಕೊ.
ಇನ್ನೊಂದ್ ಅರ್ಧನ ಅರ್ಧನ ಹೋಗಿ.
ನಾ ಏನ್ ಮಾಡಕ್ ಆಗಂಗಿಲ್ಲ.
ಫುಲ್ ಬೇಡ, ಅರ್ಧನ ಹೋಗಿ.
ಅರ್ಧ ಗಿರ್ಧ ನಡೆಯಂಗಿಲ್ಲ, ನಮಗ್ ಪುಲ್ಲ ಬೇಕು.
ಏ, ಪೂರ ಅಂದ್ರ ಅದಕ್ಕೆ ತೀರಾ ಸಾಧನ ಅವ ಕರೆ ಮಾಲಕ್ ಬೈತ ಅಂತ ಅರ್ಧನ ಹೋಗಿ ಏನಾತ?
ಕೆಟ್ಟ ಕಿಸ್ಬಾ ಎದಿರಿ.
ಏ,
ಸಿರೋಳ ಪೀಸ ನೀ ಬಾಳ ನೈಸ, ಸಿರೋಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕೇಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನಿಯಾಗ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರೆಲ್ಲ ಬಾಮಾವಂತಿ. ಮನಿಯಾಗ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರೆಲ್ಲ ಬಾಮಾವ. ಟಿಕಳಿ ಟಿಕಳಿ ನಮ್ಮೂರ ಜಾತ್ರೆ, ಏ ಟಿಕಳಿ ಟಿಕಳಿ ನಮ್ಮೂರ ಜಾತ್ರೆ, ಬಾ ಹುಡುಗಿ ಕೊಡತನ ಜಾತ್ರೆಯಾಗ ಟಿಕಳಿ. ಲಾ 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 ಲಾ. ಲಾ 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 ಲಾ.
ಬಾಯ್ ತೆಗೆದು ಹಾದಿ ಯವ್ವ,
ಬಾಯಾರ ನಡ್ರಿ ಹೋಗುನು.
ಬರ್ತೀನಿ ಟಾಟಾ.
ಬಾಯ್ ತೆಗೆದು ಹಾದಿ ಯವ್ವ, ಬಾಯ್ ತೆಗೆದು ಹಾದಿ ಯವ್ವ.
ಏರ್ಲಿ, ಇನ್ನೊಮ್ಮೆ ನೋಡ್ಕೋತನ.